KGF ಅದೆಲ್ಲ ಏನಿಲ್ಲ.
ಚಿತ್ರದುರ್ಗದಲ್ಲಿ ಇದೆ ಕಲ್ಲಿನ ಕೋಟೆ ಶಿವಣ್ಣ.
ಮಚ್ಚಿಗೆ ಯಾವತ್ತೂ ವಯಸ್ಸಾಗಲ್ಲ. ಅದು ಮಚ್ಚು ಫಸ್ಟ್ ಯಾರು ಹಿಡಿತಾರೆ ಅನ್ನೋದೇ ಇಂಪಾರ್ಟೆಂಟು.
ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕು.
ತುಂಬಾ ಚೆನ್ನಾಗಿದೆ. ನಾನು ಪುನೀತ್.
ನೋಡಕ್ ಮಾತ್ರ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಫೈಟ್ ಮಾತ್ರ ಸಖತ್ತಾಗಿ.
ಸೂಪರ್ ಆಗಿದೆ ಇದು ಮಫ್ತಿ ಪಾರ್ಟ್ 1.
ನಾನೇನೋ ಅನ್ಕೊಂಡ್ ಬಂದೆ, ಫಿಲಮ್ ಮಾತ್ರ ಚಿಂದಿ ಚಿಂದಿ ಸಖತ್ತಾಗಿದೆ ಫಿಲಮ್. 100 ಡೇಸ್ ಪಕ್ಕ ಓಡಿ ಓಡುತ್ತೆ. KGF ಅದೆಲ್ಲ ಏನಿಲ್ಲ ಇದ್ರ ಮುಂದೆ. ಸಖತ್ KGF level, ಅದ್ರ ಡಬಲ್ ಇದೆ ಫಿಲಮ್.
ಫಸ್ಟ್ ಹಾಫ್ ನೋಡಿ.
ಗುರು, ಮೂವಿ ಬಗ್ಗೆ ಏನ್ ಗುರು ಹೇಳೋದು? ಚಿತ್ರದುರ್ಗದಲ್ಲಿ ಇದೆ ಕಲ್ಲಿನ ಕೋಟೆ ಶಿವಣ್ಣ ತೆಗ್ದಿದ್ದಾರೆ ಭೈರತಿ ರಣಗಲ್ಲು. ಸೂಪರ್ ಆಗಿದೆ ಆಕ್ಟಿಂಗ್ ಶಿವಣ್ಣಂದು. ಫಸ್ಟ್ ಹಾಫ್ ಅಲ್ಲಿ ಸೈಲೆಂಟ್ ಆಗಿದೆ. ಇದು ಎಂಟ್ರಿವಿಲ್ ಬಿಡೋ ಸೀನ್ ಅಲ್ಲಿ ಒಂದು 5 ನಿಮಿಷ ಫೈಟ್ ಇದೆ ಬ್ರೋ, ಸಕ್ಕತ್ತಾಗಿದೆ. ಶಿವಣ್ಣನ ಕೈಗೆ ಲಾಂಗ್ ಕೊಟ್ರೆ ಹೆಂಗ್ ಕತ್ತರಿಸ್ತಾರೆ ಹೇಳಿ? ಜೈಲರ್ ಮೂವಿಯಲ್ಲಿ ಬರೀ ಟಿಶ್ಯೂ ಪೇಪರ್ ಅಲ್ಲಿ ಒಂದು ಆಕ್ಟಿಂಗ್ ಮಾಡಿ ಬಂದಾರೆ, ಬರೀ 5 ಮಿನಿಟ್ ಅಷ್ಟೇ. ಅಷ್ಟು ಸಣ್ಣ ಆಕ್ಟಿಂಗ್ ಅಲ್ಲೇನೆ ಆ ಮೂವಿ ಹಿಟ್ಟಾಯ್ತು. ಇವಾಗ ಫುಲ್ ಮೂವಿಯಲ್ಲಿ ಕೊಟ್ಟಿದ್ದಾರೆ ಲಾಂಗು. ಶಿವಣ್ಣಗೆ ಲುಂಗಿ ಒಂದ್ ಶರ್ಟ್ ಇದ್ರೆ ಸಾಕು, ಮೂವಿ ಫುಲ್ ಹಿಟ್ಟಾಗಿ ಹೋಗುತ್ತೆ. ಸೂಪರ್ ಇದೆ ಶಿವಣ್ಣನ ಆಕ್ಟಿಂಗು. ಮತ್ತೆ ನರ್ತನ್ ಅವ್ರ ಬಗ್ಗೆ ಹೇಳಲೇಬೇಕು, ಒಳ್ಳೆ ಡೈರೆಕ್ಟರ್ ಅವರು, ಸೂಪರ್ ಆಗಿ ಮಾಡಿದ್ದಾರೆ. ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ರವಿ ಬಸ್ರೂರು ಸೂಪರ್ ಆಗಿ ಮಾಡಿದ್ದಾರೆ ಅವರು ಕೂಡ. ಇವಾಗಿದೆ ಪಿಕ್ಚರು, ಅಭಿ ಬಾಕಿ ಪಿಕ್ಚರ್ ಸೂಪರ್ ಆಗಿದೆ. ಶಿವಣ್ಣನ ಆಕ್ಟಿಂಗ್ ಸೂಪರ್. ನಾನು ದೊಡ್ಡ ಪುನೀತ್ ರಾಜ್ಕುಮಾರ್ ಫ್ಯಾನು. ನಾನು ಅವ್ರ ಟ್ಯಾಟೋ ಕೂಡ ಹಾಕ್ಸ್ಕೊಂಡಿದ್ದೀನಿ. ಶಿವಣ್ಣರ ಮೂವಿ ಯಾವುದೇ ಮೂವಿ ಬಂದ್ರು ನಾನು ಇಲ್ಲಿ ಈ ಟ್ಯಾಕಿಸಿಗೆ ಬಂದು ನೋಡ್ತೀನಿ. ಸೂಪರ್ ಆಗಿದೆ. ಮತ್ತೆ ದೊಡ್ಡ ಮನೆ ಯಾವಾಗ್ಲೂ ಅವ್ರದ್ದು ಕೊಟ್ಟು ಗುಣ, ಇಸ್ಕೊಂಡಿದ್ದಲ್ಲ. ಸೂಪರ್ ಆಗಿದೆ, ಒಳ್ಳೆ ಮೂವಿ ಬಂದಿದೆ. ಎಲ್ಲರೂ ದಯವಿಟ್ಟು ಭೈರತಿ ರಣಗಲ್ನ ಟ್ಯಾಕಿಸಿಗೆ ಬಂದೇ ನೋಡಿ. ಅವ್ರು ಇವ್ರು ಹೇಳಿದ್ರಂತ ಮೊಬೈಲಲ್ಲಿ ನೋಡೋದು ಎಲ್ಲ ಮಾಡಬೇಡಿ. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
Thank you. ಅಣ್ಣ, ಹೇಗಿದೆ ಮೂವಿ?
ಮೂವಿ ಅಂತೂ ಸೂಪರ್ ಆಗಿದೆ. ಇನ್ನೊಂದು ಏನು ಅಂದ್ರೆ, ಮಚ್ಚಿಗೆ ಯಾವತ್ತೂ ವಯಸ್ಸಾಗಲ್ಲ. ಅದು ಮಚ್ಚು ಫಸ್ಟ್ ಯಾರು ಹಿಡಿತಾರೆ ಅನ್ನೋದೇ ಇಂಪಾರ್ಟೆಂಟು.
ಓಕೆ.
ಮಚ್ಚಿಗೆ ಯಾವತ್ತೂ ವಯಸ್ಸಾಗಲ್ಲ, ಆದರೆ ಮಚ್ಚು ಯಾರು ಫಸ್ಟ್ ಹಿಡಿತಾರೆ ಅಂತ ಸಕ್ಕತ್ತಾಗಿದೆ, ನೋಡ್ಬೋದು, ಸೂಪರ್ ಆಗಿದೆ.
ಸರ್, ನಾವು ಅಪ್ಪು ಫ್ಯಾನ್ಸು. ಯಾವ್ದಾಗ ನಮ್ಮ ದೊಡ್ಡ ಬಣ್ಣ ಬಿಟ್ಕೊಡಲ್ಲ. ಶಿವಣ್ಣ ಮಾತ್ರ ಬಹಿರಂಗಗಳು ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಬಂದು ನೋಡಬೇಕು.
ಓಕೆ, ಶಿವಣ್ಣ ಮಚ್ಚಿಡ್ಕೊಂಡ್ರೆ ಹೇಗಿರುತ್ತೆ ಅಂತ?
ಚೆನ್ನಾಗಿದೆ ಸರ್, ಸೂಪರು ಮಾತಾಡಂಗಿಲ್ಲ.
ಸೂಪರ್ ಇದೆ ಅಂತೀರಾ? Thank you.
Age ಆಯ್ತಾ ಏಜ್ ಆಯ್ತಾ ತುಂಬ ಚೆನ್ನಾಗಿರ್ತದೆ ಅವ್ರದ್ದು.
Thank you.
ಎಲ್ಲ ಫುಲ್ ಫ್ಯಾಮಿಲಿ ಬಂದು ನೋಡ್ಬೋದು. ದೊಡ್ಡ ಬಣ್ಣ ನಾವು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ. ಯಾವ್ದೇ ಫಿಲಮ್ ಬರಲಿ, ನಾವು ಹೋಗಿ ನೋಡ್ತೀವಿ.
Thank you. ಅಣ್ಣ, ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿದೆ. ನಾನು ಪುನೀತನ ಅಭಿಮಾನಿ ನಾನು. ನಾವು ಬಂದು ಆಂಧ್ರ.
ಓಕೆ.
ತುಂಬಾ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡ್ಬೋದು.
Thank you ಅಣ್ಣ.
ಅಣ್ಣ, ಹೇಳಿ ಅಣ್ಣ.
ಇನ್ಮೇಲಿದೆ, ಫ್ಯಾಮಿಲಿನೂ ಬಂದು ಆರಾಮಾಗಿ ನೋಡ್ಬೋದು, ಟೆನ್ಷನ್ನೇ ಇಲ್ಲ.
ಅಣ್ಣ, ಹೇಗಿದೆ ಮೂವಿ?
ಸಖತ್ತಾಗಿದೆ ಸರ್. ನೋಡಕ್ ಮಾತ್ರ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಫೈಟ್ ಮಾತ್ರ ಸಖತ್ತಾಗಿದೆ.
ಮಾತ್ರ ಸೂಪರ್ ಆಗಿದೆ ಇದು. ಮಫ್ತಿ ಪಾರ್ಟ್ 1, ಮಫ್ತಿ 2 ಈಗ ಇಂಟ್ರೆಸ್ಟ್ ಗೊತ್ತಾಗ್ತಾ ಇರೋದು. ಸೂಪರ್ ಆಗಿದೆ, ಸಖತ್ತಾಗಿದೆ. ಬಂದ್ ನೋಡ್ಬೋದು.
ಅಂದ್ರೆ ಫ್ಯಾಮಿಲಿ ನೋಡ್ಬೋದು ಅಂತೀರಾ?
ಫ್ಯಾಮಿಲಿ 100% ನೋಡ್ಬೋದು, ಫ್ಯಾಮಿಲಿ ಮೂವಿನೇ.
ಓಕೆ.
ಅಂದ್ರೆ ಸೈಲೆಂಟ್.
ಎಲ್ಲ ಪ್ರತಿಯೊಬ್ರು ನೋಡ್ಬೋದು. ಯೂತ್ಫುಲ್ ಮೂವಿ, ಸೂಪರ್ ಚೆನ್ನಾಗಿದೆ. ಸೂಪರ್ ಮೂವಿ, ನೋಡ್ಬೋದು.
ಚೆನ್ನಾಗಿದೆ.
ಒಂದ್ ನಿಮಿಷ, ಹೇಗಿದೆ ಅಣ್ಣ?
ಸೂಪರ್ ಆಗಿದೆ.
ಓಕೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತೀರಾ ಏನು?
ಇಲ್ಲ, mass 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 movie.
Mass movie. ಏನಿಸ್ತಾನ first half?
First half ಅಂತೂ ಸಖತ್ತಾಗಿತ್ತು ಮೂವಿ.
ಓಕೆ.
100 ಡೇಸ್ ಪಕ್ಕ.